ಅವರೆಲ್ಲ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು. ನಿತ್ಯವೂ ಹಳ್ಳಿಗಳಿಂದ ಶಿಕ್ಷಣಕ್ಕಾಗಿ ಪಟ್ಟಣಕ್ಕೆ ಬರ್ತಾರೆ. ಆದರೆ ಪ್ರತಿನಿತ್ಯ ಪ್ರಾಣ ಅಂಗೈಯಲ್ಲಿ ಹಿಡ್ಕೊಂಡು ಸಂಚರಿಸೋ ಸ್ಥಿತಿ ನಿರ್ಮಾಣವಾಗಿದೆ.
ಬರಲೇಬೇಕು ಬರಲೇಬೇಕು, ಮ್ಯಾನೇಜರ್ ಬರಲೇಬೇಕು. ಭಾರತ್ ಮಾತಾ ಕಿ ಜೈ. ವಿದ್ಯಾರ್ಥಿ ವಿರೋಧಿ KSRTC ಇಲಾಖೆಗೆ ಧಿಕ್ಕಾರ ಧಿಕ್ಕಾರ. ವಿದ್ಯಾರ್ಥಿ ವಿರೋಧಿ.
ಸಮರ್ಪಕ ಬಸ್ ಇಲ್ಲದೆ ವಿದ್ಯಾರ್ಥಿಗಳ ಪರದಾಟ, ಬಾಗಿಲಲ್ಲೇ ನಿಂತು ಪ್ರಯಾಣಿಕರ ಸಂಚಾರ, ಕಂಡಕ್ಟರ್ ವಿದ್ಯಾರ್ಥಿಗಳ ನಡುವೆ ವಾಗ್ವಾದ. ಸಮರ್ಪಕ ಬಸ್ ವ್ಯವಸ್ಥೆ ಕಲ್ಪಿಸುವಂತೆ ವಿದ್ಯಾರ್ಥಿಗಳ ಪ್ರತಿಭಟನೆ.
ಬರಲೇಬೇಕು ಬರಲೇಬೇಕು, ಮ್ಯಾನೇಜರ್ ಬರಲೇಬೇಕು. ಭಾರತ್ ಮಾತಾ ಕಿ ಜೈ. ವಿದ್ಯಾರ್ಥಿ ವಿರೋಧಿ KSRTC ಇಲಾಖೆಗೆ ಧಿಕ್ಕಾರ ಧಿಕ್ಕಾರ. ವಿದ್ಯಾರ್ಥಿ ವಿರೋಧಿ KSRTC ಇಲಾಖೆಗೆ ಹೇಳಿ ಧಿಕ್ಕಾರ ಧಿಕ್ಕಾರ.
ಶಿರಹಟ್ಟಿ ಪಟ್ಟಣದಲ್ಲಿ ಸಾರಿಗೆ ಸಮಸ್ಯೆ, ಬಸ್ ವ್ಯವಸ್ಥೆ ಕಲ್ಪಿಸುವಂತೆ ವಿದ್ಯಾರ್ಥಿಗಳ ಆಗ್ರಹ. ಹೌದು, ಗದಗ ಜಿಲ್ಲೆ ಶಿರಹಟ್ಟಿಯಿಂದ ಲಕ್ಷ್ಮೇಶ್ವರ ಮಾರ್ಗದಲ್ಲಿ ಬಸ್ ಸಮಸ್ಯೆ ಎದುರಾಗಿದೆ. ಸಮರ್ಪಕ ಬಸ್ ಇಲ್ಲದೆ ವಿದ್ಯಾರ್ಥಿಗಳು ಪರದಾಡ್ತಿದ್ದಾರೆ. ಬಸ್ಗಳು ಎಲ್ಲ ರಶ್ ಆಗಿ ಬರ್ತಿದ್ದು, ವಿದ್ಯಾರ್ಥಿಗಳು ಬಸ್ ಬಾಗಿಲಲ್ಲಿ ನಿಂತು ಸಂಚಾರ ಮಾಡ್ತಿದ್ದಾರೆ. ಸರಿಯಾದ ಸಮಯಕ್ಕೆ ಬಸ್ ಬಿಡುವಂತೆ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ರು.
ಸಮರ್ಪಕ ಬಸ್ ವ್ಯವಸ್ಥೆಯನ್ನು ಕಲ್ಪಿಸಿಕೊಡೋ ಅಂತಿಲ್ಲ. ನಮಗೆ ಅನುಮಾನ, ಸ್ಪಷ್ಟವಾಗಿ ಅನುಮಾನ ಬರೋ ಅಂತೈತಿ. ಇವ್ರೇನು ತಮ್ಮ ಡ್ಯೂಟಿಯನ್ನು ಮಾಡ್ತಿದ್ದಾರೋ ಇಲ್ಲ ನಿದ್ದೆಯಲ್ಲಿ ತೊಡಗಿದಾರೋ ಅನ್ನೋದೊಂದು ನಮ್ಮ ವಿದ್ಯಾರ್ಥಿಗಳಲ್ಲಿ ಗೊಂದಲ ಮೂಡೋ ಅಂತೈತಿ.
ಬಸ್ ರಶ್ ಆಗಿ ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಕಾಲೇಜು ತಲುಪಲು ಸಾಧ್ಯವಾಗ್ತಿಲ್ಲ. ಹೀಗಾಗಿ ಬಸ್ ತಡೆದು ನಡು ರಸ್ತೆಯಲ್ಲಿ ಪ್ರತಿಭಟನೆ ಮಾಡಿದ್ರು. ಶಿರಹಟ್ಟಿ ಪಟ್ಟಣದಿಂದ ಲಕ್ಷ್ಮೇಶ್ವರ ಮಾರ್ಗವಾಗಿ ಹೆಚ್ಚಿನ ಬಸ್ ವ್ಯವಸ್ಥೆ ಕಲ್ಪಿಸುವಂತೆ ಆಗ್ರಹಿಸಿದ್ರು. ಇನ್ಮುಂದೆ ಹೆಚ್ಚುವರಿ ಬಸ್ ಬಿಡದಿದ್ರೆ ಪ್ರೊಟೆಸ್ಟ್ ಮಾಡುವುದಾಗಿ ಎಚ್ಚರಿಸಿದ್ರು.
ಲಕ್ಷ್ಮೇಶ್ವರದಿಂದ ಶಿರಹಟ್ಟಿ ಬಸ್ ಬಂದೈತ್ರಿ. ಒಂದು ಬಸ್ ಬಿಟ್ರೆ ಒಮ್ಮಕ್ಲೆ 10:30 ಬಂದೈತ್ರಿ. ಅದು ಕಾಲೇಜಿಗೆ ಬರತ್ಲೆ ನಾವು 11:30 ಆಗೈತೆ ಸರ್. ಬರೀ ಒಂದು ಕ್ಲಾಸ್ ಮಿಸ್ ಆದ್ರೆ ನೆಕ್ಸ್ಟ್ ಕ್ಲಾಸ್ ಅಟೆಂಡ್ ಆದೈತೆ ಸರ್. ಬರೀ ವಾಪಸ್ ಶಿರಟ್ಟಿಯಿಂದ ಲಕ್ಷ್ಮೇಶ್ವರಕ್ಕೆ ಹೋಗ್ಬೇಕಂದ್ರೆ 3 ಗಂಟೆ ಮ್ಯಾಗ ಅಂತೂ ಬಸ್ಸೇ ಇಲ್ರಿ ಸರ್. ಒಂದು ಬಸ್ಸಿಗೆ ಅರ್ಧ ಅರ್ಧ ತಾಸು ವೇಟ್ ಮಾಡ್ಬೇಕ್ರಿ ಸರ್ ನಾವು.
ಸರ್, ನಮಗಂತೂ ಬೆಳಿಗ್ಗೆ ಎಲ್ಲ 9 ಗಂಟೆಗೆ ಬಸ್ ಸ್ಟಾಪಿಗೆ ಬರ್ತೇವೆ ರೀ. ಇಲ್ಲಿ ಬರೋದಂದ್ರೆ 11:30 ಆಗಿರ್ತೈತೆ ರೀ ನಮ್ಗೆ. ಅಲ್ಲಿಂದ ಬರೋದ್ರ ಬರೀ ನಿಂತ್ಕೊಂಡು ಬರೋದಾಗುತ್ತೆ, ಒಂದಿನನೂ ಕುತ್ಕೊಂಡು ಬರೋದಾಗಲ್ಲ. ಇಲ್ಲಿಂದ ಅಲ್ಲಿಗೆ ಹೋಗೋತ್ನ ಬರೀ ನಿಂತ್ಕೊಂಡು ಬರೋದು ಆಗಾಕುಂತೈತ್ರಿ. ಸರ್ಕಾರಕ್ಕೆ ನಾ ಅಂತ್ರಿ ಒಟ್ಟು ಬಸ್ಸಿನ ಕಲ್ಪನೆ ನಮ್ಗಂತ್ರ ತೋರಿಸ್ಬೇಕ್ರಿ ಅಷ್ಟೇ.
ಪರೀಕ್ಷೆ ಸಮಯದಲ್ಲೂ ವಿದ್ಯಾರ್ಥಿಗಳು ಸಮರ್ಪಕ ಬಸ್ ಇಲ್ಲದೆ ಪರದಾಡ್ತಿದ್ದಾರೆ. ಪ್ರಯಾಣಿಕರು ನಿತ್ಯವೂ ಬಸ್ ಡೋರ್ನಲ್ಲಿ ನಿಂತು ಸಂಚರಿಸುವ ಅಪಾಯಕಾರಿ ಪರಿಸ್ಥಿತಿ ನಿರ್ಮಾಣವಾಗಿದೆ. ದುರಂತ ಸಂಭವಿಸುವ ಮೊದಲು ಅಧಿಕಾರಿಗಳು ಎಚ್ಚೆತ್ತು ಪರ್ಯಾಯ ವ್ಯವಸ್ಥೆ ಕಲ್ಪಿಸ್ತಾರಾ ಎಂದು ಕಾದು ನೋಡಬೇಕಿದೆ.
ವಿದ್ಯಾರ್ಥಿ ವಿರೋಧಿ KSRTC ಇಲಾಖೆಗೆ ಧಿಕ್ಕಾರ ಧಿಕ್ಕಾರ. ವಿದ್ಯಾರ್ಥಿ ವಿರೋಧಿ KSRTC ಇಲಾಖೆಗೆ ಹೇಳಿ ಧಿಕ್ಕಾರ ಧಿಕ್ಕಾರ.
ಮಂಜು ಪತ್ತಾರ, republic Kannada, Gadag.
ಅವರೆಲ್ಲ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು. ನಿತ್ಯವೂ ಹಳ್ಳಿಗಳಿಂದ ಶಿಕ್ಷಣಕ್ಕಾಗಿ ಪಟ್ಟಣಕ್ಕೆ ಬರ್ತಾರೆ. ಆದರೆ ಪ್ರತಿನಿತ್ಯ ಪ್ರಾಣ ಅಂಗೈಯಲ್ಲಿ ಹಿಡ್ಕೊಂಡು ಸಂಚರಿಸೋ ಸ್ಥಿತಿ ನಿರ್ಮಾಣವಾಗಿದೆ.
ಬರಲೇಬೇಕು ಬರಲೇಬೇಕು, ಮ್ಯಾನೇಜರ್ ಬರಲೇಬೇಕು. ಭಾರತ್ ಮಾತಾ ಕಿ ಜೈ.
ವಿರೋಧಿ KSRTC ಇಲಾಖೆಗೆ ಧಿಕ್ಕಾರ, ಧಿಕ್ಕಾರ. ವಿದ್ಯಾರ್ಥಿ ವಿರೋಧಿ.
ಸಮರ್ಪಕ ಬಸ್ ಇಲ್ಲದೆ ವಿದ್ಯಾರ್ಥಿಗಳ ಪರದಾಟ, ಬಾಗಿಲಲ್ಲೇ ನಿಂತು ಪ್ರಯಾಣಿಕರ ಸಂಚಾರ, ಕಂಡಕ್ಟರ್ ವಿದ್ಯಾರ್ಥಿಗಳ ನಡುವೆ ವಾಗ್ವಾದ. ಸಮರ್ಪಕ ಬಸ್ ವ್ಯವಸ್ಥೆ ಕಲ್ಪಿಸುವಂತೆ ವಿದ್ಯಾರ್ಥಿಗಳ ಪ್ರತಿಭಟನೆ.
ಬರಲೇಬೇಕು, ಬರಲೇಬೇಕು, ಡಿಪೋ ಮ್ಯಾನೇಜರ್ ಬರಲೇಬೇಕು. ಭಾರತ್ ಮಾತಾ ಕಿ ಜೈ. ವಿದ್ಯಾರ್ಥಿ ವಿರೋಧಿ KSRTC ಇಲಾಖೆಗೆ ಧಿಕ್ಕಾರ, ಧಿಕ್ಕಾರ. ವಿದ್ಯಾರ್ಥಿ ವಿರೋಧಿ KSRTC ಇಲಾಖೆಗೆ ಹೇಳಿ ಧಿಕ್ಕಾರ, ಧಿಕ್ಕಾರ.
ಶಿರಹಟ್ಟಿ ಪಟ್ಟಣದಲ್ಲಿ ಸಾರಿಗೆ ಸಮಸ್ಯೆ, ಬಸ್ ವ್ಯವಸ್ಥೆ ಕಲ್ಪಿಸುವಂತೆ ವಿದ್ಯಾರ್ಥಿಗಳ ಆಗ್ರಹ. ಹೌದು, ಗದಗ ಜಿಲ್ಲೆ ಶಿರಹಟ್ಟಿಯಿಂದ ಲಕ್ಷ್ಮೇಶ್ವರ ಮಾರ್ಗದಲ್ಲಿ ಬಸ್ ಸಮಸ್ಯೆ ಎದುರಾಗಿದೆ. ಸಮರ್ಪಕ ಬಸ್ ಇಲ್ಲದೆ ವಿದ್ಯಾರ್ಥಿಗಳು ಪರದಾಡ್ತಿದ್ದಾರೆ. ಬಸ್ಗಳು ಎಲ್ಲ ರಶ್ ಆಗಿ ಬರ್ತಿದ್ದು, ವಿದ್ಯಾರ್ಥಿಗಳು ಬಸ್ ಬಾಗಿಲಲ್ಲಿ ನಿಂತು ಸಂಚಾರ ಮಾಡ್ತಿದ್ದಾರೆ. ಸರಿಯಾದ ಸಮಯಕ್ಕೆ ಬಸ್ ಬಿಡುವಂತೆ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ರು.
ಸಮರ್ಪಕ ಬಸ್ ವ್ಯವಸ್ಥೆಯನ್ನು ಕಲ್ಪಿಸಿಕೊಡೋ ಅಂತಿಲ್ಲ. ನಮಗೆ ಅನುಮಾನ, ಸ್ಪಷ್ಟವಾಗಿ ಅನುಮಾನ ಬರೋ ಅಂತೈತಿ. ಇವ್ರೇನು ತಮ್ಮ ಡ್ಯೂಟಿಯನ್ನು ಮಾಡ್ತಿದ್ದಾರೋ ಇಲ್ಲ ನಿದ್ದೆಯಲ್ಲಿ ತೊಡಗಿದಾರೋ ಅನ್ನೋದೊಂದು ನಮ್ಮ ವಿದ್ಯಾರ್ಥಿಗಳಲ್ಲಿ ಗೊಂದಲ ಮೂಡೋ ಅಂತೈತಿ.
ಬಸ್ ರಶ್ ಆಗಿ ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಕಾಲೇಜು ತಲುಪಲು ಸಾಧ್ಯವಾಗ್ತಿಲ್ಲ. ಹೀಗಾಗಿ ಬಸ್ ತಡೆದು ನಡು ರಸ್ತೆಯಲ್ಲಿ ಪ್ರತಿಭಟನೆ ಮಾಡಿದ್ರು. ಶಿರಹಟ್ಟಿ ಪಟ್ಟಣದಿಂದ ಲಕ್ಷ್ಮೇಶ್ವರ ಮಾರ್ಗವಾಗಿ ಹೆಚ್ಚಿನ ಬಸ್ ವ್ಯವಸ್ಥೆ ಕಲ್ಪಿಸುವಂತೆ ಆಗ್ರಹಿಸಿದ್ರು. ಇನ್ಮುಂದೆ ಹೆಚ್ಚುವರಿ ಬಸ್ ಬಿಡದಿದ್ರೆ ಪ್ರೊಟೆಸ್ಟ್ ಮಾಡುವುದಾಗಿ ಎಚ್ಚರಿಸಿದ್ರು.
ಲಕ್ಷ್ಮೇಶ್ವರದಿಂದ ಶಿರಹಟ್ಟಿ ಬಸ್ ಬಂದೈತ್ರಿ. ಒಂದ್ ಬಸ್ ಬಿಟ್ರೆ ಒಮ್ಮಕ್ಲೆ 10:30 ಬಂದೈತ್ರಿ. ಅದು ಕಾಲೇಜ್ ಬರತ್ಲೆ ನಾವು 11:30 ಆಗೈತೆ ಸರ್. ಬರೀ ಒಂದ್ ಕ್ಲಾಸ್ ಮಿಸ್ ಆದ್ರೆ ನೆಕ್ಸ್ಟ್ ಕ್ಲಾಸ್ ಅಟೆಂಡ್ ಆದೈತೆ ಸರ್. ಬರೀ ವಾಪಸ್ ಶಿರಟ್ಟಿಯಿಂದ ಲಕ್ಷ್ಮೇಶ್ವರಕ್ಕೆ ಹೋಗ್ಬೇಕಂದ್ರೆ 3 ಗಂಟೆ ಮ್ಯಾಗ ಅಂತೂ ಬಸ್ಸೇ ಇಲ್ರಿ ಸರ್. ಒಂದು ಬಸ್ಸಿಗೆ ಅರ್ಧ ಅರ್ಧ ತಾಸು ವೇಟ್ ಮಾಡ್ಬೇಕ್ರಿ ಸರ್ ನಾವು.
ಸರ್, ನಮಗಂತೂ ಬೆಳಿಗ್ಗೆ ಎಲ್ಲ 9 ಗಂಟೆಗೆ ಬಸ್ ಸ್ಟಾಪಿಗೆ ಬರ್ತೇವ್ರಿ. ಇಲ್ಲಿ ಬರೋದಂದ್ರೆ 11:30 ಆಗಿರ್ತೈತ್ರಿ ನಮ್ಗೆ. ಅಲ್ಲಿಂದ ಬರೋದ್ರಾಗ ಬರೀ ನಿಂತ್ಕೊಂಡು ಬರೋದಾಗುತ್ತೆ, ಒಂದಿನೂ ಕುತ್ಕೊಂಡ್ ಬರೋದಾಗಲ್ಲ. ಇಲ್ಲಿಂದ ಅಲ್ಲಿಗೆ ಹೋಗುತ್ತೂ ಬರೀ ನಿಂತ್ಕೊಂಡ್ ಬರೋದು ಆಗಾಕುಂತೈತ್ರಿ. ಸರ್ಕಾರಕ್ಕೆ ನಾ ಅಂತ್ರ ಒಟ್ಟು ಬಸ್ಸಿನ ಕಲ್ಪನೆ ನಮ್ಗಂತ್ರ ತೋರಿಸ್ಬೇಕ್ರಿ ಅಷ್ಟೇ.
ಪರೀಕ್ಷೆ ಸಮಯದಲ್ಲೂ ವಿದ್ಯಾರ್ಥಿಗಳು ಸಮರ್ಪಕ ಬಸ್ ಇಲ್ಲದೆ ಪರದಾಡ್ತಿದ್ದಾರೆ. ಪ್ರಯಾಣಿಕರು ನಿತ್ಯವೂ ಬಸ್ ಡೋರ್ನಲ್ಲಿ ನಿಂತು ಸಂಚರಿಸುವ ಅಪಾಯಕಾರಿ ಪರಿಸ್ಥಿತಿ ನಿರ್ಮಾಣವಾಗಿದೆ. ದುರಂತ ಸಂಭವಿಸುವ ಮೊದಲು ಅಧಿಕಾರಿಗಳು ಎಚ್ಚೆತ್ತು ಪರ್ಯಾಯ ವ್ಯವಸ್ಥೆ ಕಲ್ಪಿಸ್ತಾರಾ ಎಂದು ಕಾದು ನೋಡಬೇಕಿದೆ.
ವಿದ್ಯಾರ್ಥಿ ವಿರೋಧಿ KSRTC ಇಲಾಖೆಗೆ ಧಿಕ್ಕಾರ, ಧಿಕ್ಕಾರ. ವಿದ್ಯಾರ್ಥಿ ವಿರೋಧಿ KSRTC ಇಲಾಖೆಗೆ ಹೇಳಿ ಧಿಕ್ಕಾರ, ಧಿಕ್ಕಾರ.
ಮಂಜು ಪತ್ತಾರ, republic Kannada, Gadag.
ಅವರೆಲ್ಲ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು. ನಿತ್ಯವೂ ಹಳ್ಳಿಗಳಿಂದ ಶಿಕ್ಷಣಕ್ಕಾಗಿ ಪಟ್ಟಣಕ್ಕೆ ಬರ್ತಾರೆ. ಆದರೆ ಪ್ರತಿನಿತ್ಯ ಪ್ರಾಣ ಅಂಗೈಯಲ್ಲಿ ಹಿಡ್ಕೊಂಡು ಸಂಚರಿಸೋ ಸ್ಥಿತಿ ನಿರ್ಮಾಣವಾಗಿದೆ.
ಬರಲೇಬೇಕು, ಬರಲೇಬೇಕು, ಡಿಪೋ ಮ್ಯಾನೇಜರ್ ಬರಲೇಬೇಕು. ಭಾರತ್ ಮಾತಾ ಕಿ ಜೈ. ವಿದ್ಯಾರ್ಥಿ ವಿರೋಧಿ KSRTC ಇಲಾಖೆಗೆ ಧಿಕ್ಕಾರ, ಧಿಕ್ಕಾರ. ವಿದ್ಯಾರ್ಥಿ ವಿರೋಧಿ.
ಸಮರ್ಪಕ ಬಸ್ ಇಲ್ಲದೆ ವಿದ್ಯಾರ್ಥಿಗಳ ಪರದಾಟ, ಬಾಗಿಲಲ್ಲೇ ನಿಂತು ಪ್ರಯಾಣಿಕರ ಸಂಚಾರ, ಕಂಡಕ್ಟರ್ ವಿದ್ಯಾರ್ಥಿಗಳ ನಡುವೆ ವಾಗ್ವಾದ. ಸಮರ್ಪಕ ಬಸ್ ವ್ಯವಸ್ಥೆ ಕಲ್ಪಿಸುವಂತೆ ವಿದ್ಯಾರ್ಥಿಗಳ ಪ್ರತಿಭಟನೆ.
ಬರಲೇಬೇಕು, ಬರಲೇಬೇಕು, ಡಿಪೋ ಮ್ಯಾನೇಜರ್ ಬರಲೇಬೇಕು. ಭಾರತ್ ಮಾತಾ ಕಿ ಜೈ. ವಿದ್ಯಾರ್ಥಿ ವಿರೋಧಿ ಇಲಾಖೆಗೆ ಧಿಕ್ಕಾರ, ಧಿಕ್ಕಾರ. ವಿದ್ಯಾರ್ಥಿ ವಿರೋಧಿ KSRTC ಇಲಾಖೆಗೆ ಹೇಳಿ ಧಿಕ್ಕಾರ, ಧಿಕ್ಕಾರ.
ಶಿರಹಟ್ಟಿ ಪಟ್ಟಣದಲ್ಲಿ ಸಾರಿಗೆ ಸಮಸ್ಯೆ, ಬಸ್ ವ್ಯವಸ್ಥೆ ಕಲ್ಪಿಸುವಂತೆ ವಿದ್ಯಾರ್ಥಿಗಳ ಆಗ್ರಹ. ಹೌದು, ಗದಗ ಜಿಲ್ಲೆ ಶಿರಹಟ್ಟಿಯಿಂದ ಲಕ್ಷ್ಮೇಶ್ವರ ಮಾರ್ಗದಲ್ಲಿ ಬಸ್ ಸಮಸ್ಯೆ ಎದುರಾಗಿದೆ. ಸಮರ್ಪಕ ಬಸ್ ಇಲ್ಲದೆ ವಿದ್ಯಾರ್ಥಿಗಳು ಪರದಾಡ್ತಿದ್ದಾರೆ. ಬಸ್ಗಳು ಎಲ್ಲ ರಶ್ ಆಗಿ ಬರ್ತಿದ್ದು, ವಿದ್ಯಾರ್ಥಿಗಳು ಬಸ್ ಬಾಗಿಲಲ್ಲಿ ನಿಂತು ಸಂಚಾರ ಮಾಡ್ತಿದ್ದಾರೆ. ಸರಿಯಾದ ಸಮಯಕ್ಕೆ ಬಸ್ ಬಿಡುವಂತೆ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ರು.
ಸಮರ್ಪಕ ಬಸ್ ವ್ಯವಸ್ಥೆಯನ್ನು ಕಲ್ಪಿಸಿಕೊಡೋ ಅಂತಿಲ್ಲ. ನಮಗೆ ಅನುಮಾನ, ಸ್ಪಷ್ಟವಾಗಿ ಅನುಮಾನ ಬರೋ ಅಂತೈತಿ. ಇವ್ರೇನು ತಮ್ಮ ಡ್ಯೂಟಿಯನ್ನು ಮಾಡ್ತಿದ್ದಾರೋ ಇಲ್ಲ ನಿದ್ದೆಯಲ್ಲಿ ತೊಡಗಿದಾರೋ ಅನ್ನೋದೊಂದು ನಮ್ಮ ವಿದ್ಯಾರ್ಥಿಗಳಲ್ಲಿ ಗೊಂದಲ ಮೂಡೋ ಅಂತೈತಿ.
ಬಸ್ ರಶ್ ಆಗಿ ವಿದ್ಯಾರ್ಥಿಗಳು ಸರಿಯಾದ ಸಮಯಕ್ಕೆ ಕಾಲೇಜು ತಲುಪಲು ಸಾಧ್ಯವಾಗ್ತಿಲ್ಲ. ಹೀಗಾಗಿ ಬಸ್ ತಡೆದು ನಡು ರಸ್ತೆಯಲ್ಲಿ ಪ್ರತಿಭಟನೆ ಮಾಡಿದ್ರು. ಶಿರಹಟ್ಟಿ ಪಟ್ಟಣದಿಂದ ಲಕ್ಷ್ಮೇಶ್ವರ ಮಾರ್ಗವಾಗಿ ಹೆಚ್ಚಿನ ಬಸ್ ವ್ಯವಸ್ಥೆ ಕಲ್ಪಿಸುವಂತೆ ಆಗ್ರಹಿಸಿದ್ರು. ಇನ್ಮುಂದೆ ಹೆಚ್ಚುವರಿ ಬಸ್ ಬಿಡದಿದ್ರೆ ಪ್ರೊಟೆಸ್ಟ್ ಮಾಡುವುದಾಗಿ ಎಚ್ಚರಿಸಿದ್ರು.
ಲಕ್ಷ್ಮೇಶ್ವರದಿಂದ ಶಿರಹಟ್ಟಿ ಬಸ್ ಬಂದೈತ್ರಿ. ಒಂದು ಬಸ್ ಬಿಟ್ರೆ ಒಮ್ಮಕ್ಲೆ 10:30 ಬಂದೈತ್ರಿ. ಅದು ಕಾಲೇಜ್ ಬರತ್ಲೆ ನಾವು 11:30 ಆಗೈತೆ ಸರ್. ಬರೀ ಒಂದು ಕ್ಲಾಸ್ ಮಿಸ್ ಆದ್ರೆ ನೆಕ್ಸ್ಟ್ ಕ್ಲಾಸ್ ಅಟೆಂಡ್ ಆದೈತೆ ಸರ್. ಬರೀ ವಾಪಸ್ ಶಿರಟ್ಟಿಯಿಂದ ಲಕ್ಷ್ಮೇಶ್ವರಕ್ಕೆ ಹೋಗ್ಬೇಕಂದ್ರೆ 3 ಗಂಟೆ ಮ್ಯಾಗಂತೂ ಬಸ್ಸೇ ಇಲ್ರಿ ಸರ್. ಒಂದು ಬಸ್ಸಿಗೆ ಅರ್ಧ ಅರ್ಧ ತಾಸು ವೇಟ್ ಮಾಡ್ಬೇಕ್ರಿ ಸರ್ ನಾವು.
ಸರ್, ನಮಗಂತೂ ಬೆಳಿಗ್ಗೆ ಎಲ್ಲ 9 ಗಂಟೆಗೆ ಬಸ್ ಸ್ಟಾಪಿಗೆ ಬರ್ತೇವ್ರಿ. ಇಲ್ಲಿ ಬರೋದಂದ್ರೆ 11:30 ಆಗಿರ್ತೈತ್ರಿ ನಮ್ಗೆ. ಅಲ್ಲಿಂದ ಬರೋದ್ರಾಗ ಬರೀ ನಿಂತ್ಕೊಂಡು ಬರೋದಾಗುತ್ತೆ, ಒಂದಿನಾನು ಕುತ್ಕೊಂಡ್ ಬರೋದಾಗಲ್ಲ. ಇಲ್ಲಿಂದ ಅಲ್ಲಿಗೆ ಹೋಗುತ್ತೂ ಬರೀ ನಿಂತ್ಕೊಂಡ್ ಬರೋದು ಆಗಾಕುಂತೈತ್ರಿ. ಸರ್ಕಾರಕ್ಕೆ ನಾ ಅಂತ್ರಿ ಒಟ್ಟು ಬಸ್ಸಿನ ಕಲ್ಪನೆ ನಮ್ಗಂತ್ರ ತೋರಿಸ್ಬೇಕ್ರಿ ಅಷ್ಟೇ.
ಪರೀಕ್ಷೆ ಸಮಯದಲ್ಲೂ ವಿದ್ಯಾರ್ಥಿಗಳು ಸಮರ್ಪಕ ಬಸ್ ಇಲ್ಲದೆ ಪರದಾಡ್ತಿದ್ದಾರೆ. ಪ್ರಯಾಣಿಕರು ನಿತ್ಯವೂ ಬಸ್ ಡೋರ್ನಲ್ಲಿ ನಿಂತು ಸಂಚರಿಸುವ ಅಪಾಯಕಾರಿ ಪರಿಸ್ಥಿತಿ ನಿರ್ಮಾಣವಾಗಿದೆ. ದುರಂತ ಸಂಭವಿಸುವ ಮೊದಲು ಅಧಿಕಾರಿಗಳು ಎಚ್ಚೆತ್ತು ಪರ್ಯಾಯ ವ್ಯವಸ್ಥೆ ಕಲ್ಪಿಸ್ತಾರಾ ಎಂದು ಕಾದು ನೋಡಬೇಕಿದೆ.
ವಿದ್ಯಾರ್ಥಿ ವಿರೋಧಿ KSRTC ಇಲಾಖೆಗೆ ಧಿಕ್ಕಾರ, ಧಿಕ್ಕಾರ. ವಿದ್ಯಾರ್ಥಿ ವಿರೋಧಿ KSRTC ಇಲಾಖೆಗೆ ಹೇಳಿ ಧಿಕ್ಕಾರ, ಧಿಕ್ಕಾರ.
ಮಂಜು ಪತ್ತಾರ, republic Kannada, Gadag.